ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಸೊ ನಾನು ಇವತ್ತಲ್ಲಿ ಯರಗಟ್ಟಿ ತಾಲೂಕು ಸತ್ತಿಗಿರಿ ಗ್ರಾಮದಾಗದೀನಿ. ಸೊ ನಮ್ಮ ಎಮ್ ಡಿ ಪಾಟೀಲ್ ಸರು ಮತ್ತು ನಮ್ಮ ನಾಯ್ಕರ್ ಸರ್ ಕೂಡಿ ಒಂದು ಕಬ್ಬಿಗೆ ಕಿಸಾನ್ ಗ್ರೋತ್ ಕಿಂಗ್ ಡೆವಲಪರ್ ಕೊಟ್ಟಿದ್ರು. ಕೇವಲ ಎರಡೂವರೆ ತಿಂಗಳ ಕಬ್ಬು ಐತಂತಿದು. ನಿಜವಾಗ್ಲೂ ನಂಬಕ್ಕಾಗತ್ತಿಲ್ಲ ನನಗೆ. ಯಾಕಂದ್ರೆ ಎರಡೂವರೆ ತಿಂಗಳದಾಗ ಇಷ್ಟೊಂದು ಗ್ರೋತು, ಅನ್ಬಿಲೀವೇಬಲ್ ರಿಸಲ್ಟ್ ಬಂದೈತಿ. ಸೊ ಇಲ್ಲಿ ನೋಡ್ಬೋದು ಕಲರ್ನ ಎಷ್ಟೊಂದು ಸೂಪರಾಗಿ ಕಲರ್ ಬಂದೈತಿ ಅಂದ್ರೆ. ಸೊ ಇದು ಹತ್ತು ಎಕರೆ ಕಬ್ಬಿಗೂ ಕೂಡ ನಮ್ಮ ಪ್ರಾಡಕ್ಟನ್ನು ಯೂಸ್ ಮಾಡಕ್ಕೆ ಕೊಟ್ಟಿದ್ದಾರೆ ಸರ್. ಇಲ್ಲಿ ನೋಡ್ಬೋದು ಯಾವ ಥರ ಒಂದು ಡೆವಲಪಿಂಗ್ ಆಗೈತಿ, ಎಷ್ಟೊಂದು ಮರಿಗಳ ಸಂಖ್ಯೆ ಬಂದೈತಿ. ಆಮೇಲೆ ಇಲ್ಲೊಂದು ಈ- ಈ ಟಮಾಟೆ ಹಾಕ್ಯಾರ, ಈ ಟಮಾಟೆ ಒಳಗಡೆ ಕಾಯಿಗಳು ನೋಡ್ರಿ ನೀವು ಇಲ್ಲಿ. ಸೊ ಇಲ್ಲಿ ನೋಡ್ಬೋದು ರೈತ ಬಾಂಧವರಲ್ಲಿ, ಇದನ್ನ ನೋಡ್ರಿ ಎಷ್ಟೊಂದು ಮರಿಗಳ ಸಂಖ್ಯೆ ಒಂದು ಡೆವಲಪಿಂಗ್ ಆಗೈತೆ ಅಂತೇಳಿ. ಸೊ ಇದಕ್ಕೆ ಏನಪ್ಪ ಫಸ್ಟ್ ಇದು ಏನಾಗೈತೆ ಅಂದ್ರೆ, ರೈತರು ಫೇಲ್ ಆಗೈತೆ ಸರ್, ಇದು ಬೇಡ ನಮ್ಗೆ ಕೊಡೋದು ಬೇಡ ಅಂತ ಹೇಳಿದರು. ಆದರೂ ಕೂಡ ನಾವು ಇದಕ್ಕೆ ಪ್ರಾಡಕ್ಟನ್ನು ಕೊಡಲೇ ಹೊಡೆದು ನೋಡ್ರಿ, ಒಂದೇ ಡೋಸ್ ಹೊಡೆದು ನೋಡ್ರಿ ಅಂತ ಹೇಳಿದಾಗ ಸೊ ರೈತರು ಇದನ್ನು ಯೂಸ್ ಮಾಡಿದರು. ಕಲರನ್ನು ನೋಡ್ಬೋದು, ಇಲ್ಲಿ ಡ್ರಿಪ್ ಮಾಡ್ಯಾರ, ಆ ಡ್ರಿಪ್ ಒಳಗಡೆ ಇದನ್ನು ಡೆವಲಪರ್ ಬಿಟ್ರ, ಗ್ರೋತ್ ಕಿಂಗ್ ಎರಡನ್ನು ಸ್ಪ್ರೇ ಮಾಡ್ಸ್ಯಾರ. ಸೊ ಇಲ್ಲಿ ಎಷ್ಟೊಂದು ಮರಿಗಳ ಸಂಖ್ಯೆ ಹೊಡ್ಕೊಂಡೈತೆ ಅಂದ್ರೆ ಸಾಕಷ್ಟು ಮರಿಗಳು ಹೊಡೆದೈತಿ. ಅದ್ರ ಜೊತೆಗೆ ಡೆವಲಪಿಂಗ್ ಕೂಡ ಸೂಪರ್ ಆಗೈತಿ. ಆಮೇಲೆ ನೋಡ್ಬೋದು ಇಲ್ಲಿ ಎಷ್ಟೊಂದು ಡೆವಲಪಿಂಗ್ ಆಗೈತೆ ಅಂದ್ರೆ ಒಂದೊಂದು ಗಡ್ಡಿ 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 ಮರಿಗಳ ಸಂಖ್ಯೆ ಇಪ್ಪತ್ತು ಮೂವತ್ತು ಮರಿಗಳ ಸಂಖ್ಯೆ ಕೂಡ ಐತಿ. ಕಲರ್ ನೋಡ್ರಿ ಇಲ್ಲಿ ಎಷ್ಟೊಂದು ಸೂಪರ್ ಕಲರ್ ಬಂದೈತಿ ಅಂದ್ರೆ ಕೇವಲ ಎರಡೂವರೆ ತಿಂಗಳದಂತ ಇದು ಕಬ್ಬು. ಸೊ ನನಗೆ ನಂಬಕ್ಕಾಗತ್ತಿಲ್ಲ. ಎಷ್ಟೋ ಒಂದು ಪ್ಲಾಟ್ಗಳಿಗೆ ನಾವು ಹೋಗಿರ್ತೀವಿ, ಮೂರು ತಿಂಗಳಾದರೂ ಕೂಡ ಕಬ್ಬು ಇಷ್ಟೊಂದು ಎತ್ತರಕ್ಕೆ ಬಂದಿರಂಗಿಲ್ಲ. ಇಲ್ಲಿ ನೋಡ್ಬೋದು, ನನಗೆ ಒಂದು ಇಲ್ಲಿ ಖುಷಿ ಆಗ್ತಿರೋ ವಿಚಾರ ಏನಪ್ಪ ಅಂದ್ರೆ ಮರಿಗಳು ಎಷ್ಟೊಂದು ಮರಿಗಳ ಸಂಖ್ಯೆ ಐತಿ. ಆಮೇಲೆ ಇಷ್ಟೊಂದು ದಷ್ಟಮುಷ್ಟವಾಗಿ ಬೆಳೆದಾವು. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಎಷ್ಟು ಮರಿಗಳದಾವ ಅಂದ್ರೆ ಇದು ಎನ್ಸಕ್ಕಾಗತ್ತಿಲ್ಲ ನನಗಿಲ್ಲಿ. ಅಷ್ಟೊಂದು ಮರಿಗಳಿದ್ರೊಳಗಡೆ ಅದಾವ, ಅಷ್ಟೊಂದು ಮರಿಗಳ ಸಂಖ್ಯೆ ಅದು ಹೊಡೆದೈತಿ. ಸೊ ಇಲ್ಲಿ ನೋಡ್ಬೋದು ಪ್ರತಿಯೊಂದು ಗಡ್ಡಿ ಕೂಡ ಇದು ಮೇಡಮ್ ಇದನ್ನ ನೋಡ್ರಿ. ಸೊ ಪ್ರತಿಯೊಂದು ಕೂಡ ನಾವಿಲ್ಲಿ ನೋಡಿದಾಗ ಸಾಕಷ್ಟು ಮರಿಗಳ ಸಂಖ್ಯೆ ಹೊಡೆದೈತಿ. ಸೊ ಎಷ್ಟೊಂದು ಬ್ಯೂಟಿಫುಲ್ ಬಂದೈತೆ ಅನ್ನೋಕೆ ಇದಕ್ಕೆ ಒಂದೇ ಒಂದು ಕಾರಣ ಏನಂದ್ರೆ ಗ್ರೋತ್ ಕಿಂಗ್ ಡೆವಲಪರ್. ಈ ಪ್ರಾಡಕ್ಟನ್ನು ಬಳಸ್ರಿ, ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಒಳ್ಳೆಯ ಒಂದು ರಿಸಲ್ಟ್ ಬಂದೇ ಬರ್ತೈತಿ. ಯಾಕಂದ್ರೆ ಈ ಪ್ರಾಡಕ್ಟನ್ನು ನಾನು ಬಳಸಾಕತ್ತಿ ಮೂರು ವರ್ಷ ಆಗೈತಿ. ಮೂರು ವರ್ಷದಿಂದ ಎಷ್ಟೊಂದು ಡೆವಲಪ್ಮೆಂಟ್ ಮಾಡೇವು ಅಂತಂದ್ರೆ ನೂರ ಹತ್ತು ಟನ್ವರೆಗೂ ಕೂಡ ನಾವು ಕಬ್ಬು ಬರ್ತಾ ಇದೀವಪ್ಪ ಅಂತಂದ್ರೆ ರೈತ ಬಾಂಧವ್ರಿಗೆ ಹೇಳೋದು ನಾನು ಇಷ್ಟ, ಇಲ್ಲಿ ಕಿಸಾನ್ ಗ್ರೋತ್ ಕಿಂಗ್ ಡೆವಲಪರ್ ಬಳಸ್ರಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರ್ತೈತಿ. ಒಂದು ಪರ್ಸೆಂಟು ಕೂಡ ಸರ್ಕಾರಿ ಗೊಬ್ಬರ ಹಾಕೋದು ಬೇಡ. ಸೊ ನಮ್ಮದೊಂದು ಸ್ಲೋಗನ್ ಏನಪ್ಪ, ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಏನೈತಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಆಲ್ರೆಡಿ ನಾವು ಸಕ್ಸಸ್ ಆಗ್ಯಾವ ಅಂತ ಹೇಳ್ಬೋದು. ಸೊ ಇಲ್ಲಿ ಎಷ್ಟೊಂದು ಡೆವಲಪ್ಮೆಂಟ್ ಆಗೈತೆ ಅನ್ನೋಕೆ ಈ ಪ್ಲಾಟನ್ನು ನೋಡಿದಾಗ ನನಗೂ ಕೂಡ ಖುಷಿ ಆಗೋದು ಏನಂದ್ರೆ ಕಲರನ್ನು ನೋಡ್ರಿ ಇಲ್ಲಿ ಎಷ್ಟೊಂದು ಸೂಪರ್ ಆಗೈತೆ ಅಂದ್ರೆ ಇಲ್ಲಿ ನೋಡ್ಬೋದು ಮೇವಿನ ಗಡ್ಡೆ ಏನಪ್ಪ ಇದು ಅನ್ನೋ ಥರ ಆಗೈತಿ, ಬಟ್ ಕಬ್ಬು ಅಷ್ಟೊಂದು ಡೆವಲಪಿಂಗ್ ಆಗೈತಿ. ಓಕೆ, ಅದಕ್ಕೋಸ್ಕರ ಎಲ್ಲ ರೈತ ಬಾಂಧವರು ಕಿಸಾನ್ ಗ್ರೋತ್ ಕಿಂಗ್ ಡೆವಲಪರ್ ಬಳಸ್ರಿ, ಒಳ್ಳೆ ರೀತಿಯಿಂದ ರಿಸಲ್ಟನ್ನು ತಗೋರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್, ಜೈ ಒಮಾಟ್.